ಮತ್ತೆ ಇಂದಿರಾ ಕ್ಯಾಂಟೀನ್ ಓಪನಿಂಗ್ ಆಗಿರುವ.
ಇಲ್ಲ, ಭಾಳ ದಿನದ ಸಮಸ್ಯೆ ಇತ್ತು, ಬೇರೆ ಬೇರೆ ಕಡೆ ಆಲ್ರೆಡಿ ಮಾಡಿದ್ದೀವಿ. ಇದೊಂದೇನೋ ಬಿಲ್ಡಿಂಗ್ ಪ್ರಾಬ್ಲಮ್ ಇತ್ತು ಹೇಳಿ ಲೇಟ್ ಆಯಿತು. ಇನ್ನೂ ಭಾಳಷ್ಟು ಕಡೆ ಮಾಡಬೇಕಾಗಿದೆ, ಮಾಡ್ತಿದ್ದಾರೆ. ಜಾಗ ಸಮಸ್ಯೆ ಇರ್ಬೋದು, ಕಟ್ಟಡ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆಯಿಂದ ಡಿಲೇ ಆಗಿದೆ. ಎಲ್ಲ ಕಡೆ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಸಾಧ್ಯತೆ ಎಲ್ಲ ತಾಲೂಕು ಕೇಂದ್ರಗಳಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸ್ವಲ್ಪ ಮಾತಾಡ್ರಿ ಸರ್. ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ DCM ಕಿತ್ತಾಟ ಆರಂಭ ಆಗಿರುವಂಥದ್ದು, ತಾವು ಕೂಡ ಆಕಾಂಕ್ಷೆ ಅಂತ ಹೇಳಲಾಗ್ತಾ ಇದೆ
ಕಿತ್ತಾಟ ಇಲ್ಲ ಇಲ್ಲ, ಎಲ್ಲಿ ಕೇಳೇ ಇಲ್ಲ, ಇಲ್ಲ ನಾವೆಲ್ಲಿ ಕೇಳೇ ಇಲ್ಲ, ಹಾಗಾದ್ರೆ ಯಾರೂ ಕೇಳೇ ಇಲ್ಲ.
ಸರ್. ಮತ್ತೆ 3 ಜನರಿಗೆ DCM ಕೊಡ್ಬೇಕಂತ ಹೇಳಿದ್ರು
ನಾವೆಲ್ಲಿ ಯಾರು ಕೇಳ್ಯಾರ? ಯಾರು ಕೇಳಿದ್ದು ಯಾರು ಪ್ರಶ್ನೆ ಇಲ್ಲ.
ಸರ್. ಮತ್ತು ನಿನ್ನೆ ನೀವು ಸಪ್ರೇಟ್ ಮೀಟಿಂಗ್ ಮಾಡಿ ಕಾರ್ ಸರ್.
ತಮ್ಮ ತಮ್ಮ ಗೃಹ ಕಚೇರಿಯಲ್ಲಿ ಗೌಪ್ಯ ಸಭೆ ಮಾಡಿದಾರಂತೆ.
ಸಭೆ ಆಗಿದೆ, ಸಭೆದಾಗ ಎಲ್ಲಿ ಏನು ಹೇಳೇವು ನಾವು? DCM ಕೊಡ್ತೇವೆ ಹೇಳಿದ್ದೀವಿ.
ಸರ್, ಅಲ್ಲಿ ಏನು ಡಿಸ್ಕಸ್ ಆಯ್ತು ಸರ್?
ಹಾಂ, ಏನು ಡಿಸ್ಕಸ್ ಇಲ್ಲ, ಆರಾಮ ಇದ್ದೀವಿ ಅಷ್ಟೇ.
ಅಲ್ಲಿ ಡಿಸ್ಕಸ್ ಏನು ಮಾಡಿದ್ರಿ
ಅಲ್ಲಿ ಏನಾಗ್ತದೆ ಡಿಸ್ಕಷನ್?
ಸರ್. ಒಂದು ವರ್ಷದಲ್ಲಿ ಮತ್ತೆ ಸರ್ಕಾರ ಪತನ ಆಗುತ್ತೆ ಅಂತೇಳಿ HD ದೇವೇಗೌಡರು ಹೇಳಿರುವಂಥದ್ದು
ಅದೇ ಸ್ಟಾರ್ಟಿಂಗಿಂದ ಹೇಳ್ತಾರೆ, 5 ವರ್ಷ ಹೇಳ್ತಾರೆ ಅಂತ ನಾವು ಹೇಳಿದ್ದೀವಿ. 5 ವರ್ಷ ಹಿಂಗೆ ಇರೋದು ಅದು. ತೂಗು ಕತ್ತಿದ್ದಂಗೆ ಅದು ಸರ್ಕಾರ ಅಂದರೆ ಅದು ನಡೀತಾನೆ ಇರ್ತೈತೆ. ಸರ್ಕಾರ ನಮಗೆಲ್ಲ 5 ವರ್ಷಕ್ಕೆ ಅದೇ ಅವಧಿ ಕೊಟ್ಟಿದ್ದಾರೆ.
ಸರ್?
ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್. ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಹಿಂದೂಗಳನ್ನು ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋ ಆರೋಪ ಕೇಳಿ ಬರುವಂಥದ್ದು
ಅದಕ್ಕೆ ಒಂದು ಎಲ್ಲೋ ಕೇಸ್ ಹಾಕ್ರಿ ಹಿಂದೂಗಳು ಆಯ್ತು, ಅದು ಒಬ್ರು ಯಾರಿಗಾರ ಒಂದು ಯಾವುದೋ ಕೇಸ್ ಹಾಕಿದ್ರೆ ಎಂಟೈರ್ ಹಿಂದೂ ಅಂತ ಆಗ್ಲಿಕ್ಕಾಗೋಲ್ಲ. ಅದು ಕೇಸೇ ಅದು ಹಿಂದೂ ಅಂತ ಹೇಳಲಿಕ್ಕಾಗೋಲ್ಲ. ಸೊ ನ್ಯಾಯಾಲಯ ತೀರ್ಪು ಕೊಡ್ತೈತೆ ಅಂತಿಮವಾಗಿ, ನ್ಯಾಯಾಲಯ ಕೊಡಲಿ. ಈಗ ನಾವು ಕಾಂಗ್ರೆಸ್ನವ್ರು ಕೊಡ್ಲಿಕ್ಕಾಗಲ್ಲ, BJP ಅವ್ರು ಕೊಡ್ಲಿಕ್ಕಾಗೋಲ್ಲ. ನ್ಯಾಯಾಲಯದಲ್ಲಿ ಇದೆ, ಕೋರ್ಟ್ ಡಿಸಿಷನ್ ಕೊಡ್ತೈತಿ ಏನೋ, ಅದನ್ನೆಲ್ಲರೂ ಒಪ್ಕೋಬೇಕು, ನಾವು ಒಪ್ಕೋಬೇಕು, ಎಲ್ಲರೂ ಒಪ್ಕೋಬೇಕು.
ಸರ್. ಈಗ ಸರ್, ರಾಮ ಮಂದಿರಕ್ಕೆ ಏನಾದರೂ ಉದ್ಘಾಟನೆಗೆ ಆಹ್ವಾನ ಏನಾದರೂ ಬಂದಿದೆಯಾ ಸರ್ ತಮಗೆ CM?
ಅದನ್ನು ನೀವು BJP ಅವ್ರಿಗೆ ಕೇಳ್ಬೇಕ್ರಿ, ಅವ್ರು ಏನು ಕೊಟ್ಟಾರ ಕೇಳ್ರಿ, ಕೇಳ್ರೆ ಹೋಗ್ತೀವಿ, ಕೊಟ್ಟಿದ್ರೆ ಹೋಗ್ತೀವಿ.
ಸರ್, ನಮ್ಗೆ ಏನಾದರೂ ರಾಮ ಇದ್ರೆ ನಮ್ಗೆ ಸಿದ್ದರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಿರುವಂಥದ್ದು
ಅವ್ರವ್ರು ಹೇಳ್ತಾರೆ, ಅವ್ರವ್ರ ಲೀಡ್ರನ್ನ ಭಕ್ತಿಪೂರ್ವಕವಾಗಿ ನೋಡ್ತಾರೆ, ಗೌರವದಿಂದ ಕಾಣ್ತಾರೆ. ಅದಕ್ಕೆ ಕೆಲವರು ಅವ್ರವ್ರ ಲೀಡ್ರನ್ನ ದೇವ್ರ ರೂಪದಲ್ಲಿ ನೋಡ್ತಾರೆ. ಸೊ ನೋಡೋದ್ರಿಂದ ತಪ್ಪೇನಿಲ್ಲ. ದೇವ್ರು ದೇವ್ರು ಬೇರೆನೇ, ಆದರೆ ಮನುಷ್ಯ ಒಬ್ಬ ಲೀಡ್ರ್ ಆಗೋದು ಬೇರೆ ಆಗಿರುತ್ತೆ.
ಸರ್. ನೀವು ಏನೋ ಸ್ಟ್ಯಾಂಡ್ಗೆ ಭದ್ರ ಇರ್ತೀರಾ ಸರ್? ಕಾಂಗ್ರೆಸ್ ಪಕ್ಷದಲ್ಲಿ ರಾಮ, ಸಿದ್ದರಾಮಯ್ಯನೇ ರಾಮ,
ಅದೆಲ್ಲ ಅವ್ರವ್ರು ಅದೇ ಹೇಳಿದ್ರಲ್ಲ, ಅವ್ರವ್ರು ಒಪ್ಕೋದ್ರೆ ಅವ್ರವ್ರ ಲೀಡ್ರ್ ಒಪ್ಕೋತಾರೆ. ಈಗ ಕೆಲವರು ಸಿದ್ದರಾಮಯ್ಯವ್ರನ್ನ ಆ ಮಟ್ಟದಲ್ಲಿ ನೋಡ್ತಾರೆ, ಇನ್ನು ಕೆಲವ್ರನ್ನ ಬೇರೆ ಯಡಿಯೂರಪ್ಪ ನೋಡ್ತಾರೆ, ದೇವೇಗೌಡರು ನೋಡ್ತಾರೆ. ಎಲ್ಲ ಪಕ್ಷದ ಲೀಡ್ರನ್ನ ಮೋದಿ ಅವ್ರನ್ನ ನೋಡ್ತಾರೆ, ಲಾಲ್ ಕೃಷ್ಣ ಅಡ್ವಾಣಿ, ಶರದ್ ಪವಾರ್ ಇದ್ದಾರೆ. ಆಯಾ ಪಕ್ಷದ ಕಾರ್ಯಕರ್ತವ್ರು ದೇವ್ರ ಅಂತ ನೋಡ್ತಾರೆ. ಸೊ ಅದ್ರಲ್ಲಿ ಏನು ತಪ್ಪೇನಿಲ್ಲ.
ನೀವೇನು ಸಿದ್ದರಾಮಯ್ಯನ ದೇವ್ರಂತ ನೋಡಲ್ಲ ಸರ್?
ಕಾರ್ಯಕರ್ತರು ನೋಡ್ತಾರೆ, ನಾವು ನೋಡ್ತೀವಿ.
Okay sir.
ಅವ್ರು ಯಾರು ಫಾಲೋವರ್ಸ್ ಇದ್ದಾರೆ ಅವ್ರು ನೋಡೇ ನೋಡ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.